ಏನ್ ಮುದ್ರೆ ಮಾಡ್ಬೋದು ಅನ್ನೋದನ್ನ ನಾನಿವತ್ತು ವಿಘ್ನಹರ ಮುದ್ರೆಯನ್ನ ಕಲಿಸಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಈ ಮುದ್ರೆ ಬಹಳ ವಿಶೇಷವಾದಂಥದ್ದು. ಈ ವಿಘ್ನಹರ, ವಿಘ್ನ ವಿನಾಯಕ, ವಿಘ್ನಹರ ಅಂತ ನಾವು ಹೇಳ್ತೀವಿ. ಈ ವಿಘ್ನಹರ ಮುದ್ರೆ ಹೇಗಿತ್ತಂದ್ರೆ ನೋಡಿ, ನಮ್ಮ ಹಸ್ತದಲ್ಲಿ ಈ ರೀತಿ ಇದಕ್ಕೆ ಸಂದಂಶ ಅಂತ ಕರೀತಾರೆ. ಇದಕ್ಕೆ ಈ ಸಂದಂಶ ಅಂತಾರೆ. ಇದು ಶುಕ್ರ, ಇದು ಗುರುಗ್ರಹ, ಇದು ಶನಿ, ಇದು ಸೂರ್ಯ, ಇದು ಬುಧ. ಇಲ್ಲಿ ವಿಘ್ನಗಳು ಬರೋದು ಯಾವಾಗ್ಲೂ ನಮ್ಮ ಶನಿಯ ಗ್ರಹದಿಂದ. ಅದರಿಂದ ನಾವು ಈ ಶನಿ ಗ್ರಹವನ್ನ ನಾವು ಯಾವಾಗ್ಲೂ ದೀರ್ಘವಾಗಿ ಜಪಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ಈ ಬೆರಳನ್ನ ಹಿಂಗ್ ಮಾಡಿಸ್ಬೇಕು, ಈ ಬೆರಳನ್ನು ಮಾಡಿಸ್ಬೇಕು, ಎಲ್ಲಾ ಬೆರಳನ್ನು ಮಾಡಿಸ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡ್ಬೇಕು ಹೀಗೆ ಈ ರೀತಿ. ಅಂದ್ರೆ ಸೂರ್ಯ ಮತ್ತೆ ಬುಧದ ಮೇಲೆ ಶುಕ್ರನ ಇಡಬೇಕು. ಇದು ಕಿರುಬೆರಳು ಬುಧ ಗ್ರಹ, ಇದು ಸೂರ್ಯ ಗ್ರಹ, ಉಂಗುರದ ಬೆರಳು ಸೂರ್ಯ, ಕಿರುಬೆರಳು ಬುಧ. ಇದು ಗುರುಗ್ರಹ. ಈ ಗುರುಗ್ರಹನ ಮೇಲೆ ಮತ್ತೆ ಸೂರ್ಯ ಮತ್ತೆ ಬುಧದ ಮೇಲೆ ಹೆಬ್ಬೆಟ್ಟನ್ನು ಒತ್ತಾಗ ಇದೊಂದು ಮಾತ್ರ ನೆಟ್ಟಿ ನಿಂತಿರ್ಬೇಕು, ನೇರವಾಗಿರ್ಬೇಕು. ಮಧ್ಯದ ಬೆರಳು ಶನಿ, ಆಯ್ತಾ? ಇದನ್ನ ಇಟ್ಕೊಂಡು ಎರಡು ಹಸ್ತದಲ್ಲಿ ಈ ರೀತಿ ಮುದ್ರೆ ಮಾಡ್ಬೇಕು. ಹೀಗೆ ಈ ರೀತಿ ಮುದ್ರೆ ಮಾಡ್ಬಿಟ್ಟು ಮನೆ ಬಿಟ್ಟು ಹೋಗುವಾಗ ನಾವು ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ಬೇಕಾರೆ, ಕೋರ್ಟ್ಗೆ ಹೋಗ್ಬೇಕಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾರೆ, ಆಫೀಸ್ಗೆ ಹೋಗ್ಬೇಕಾರೆ, ಸಿನಿಮಾಗೆ ಹೋಗ್ಬೇಕಾರೆ, ಮಾರ್ಕೆಟಿಂಗ್ ಹೋಗ್ಬೇಕಾರೆ, ಶಾಪಿಂಗ್ ಹೋಗ್ಬೇಕಾರೆ ಇದನ್ನ ಮಾಡ್ಬಿಟ್ಟು ಕೈಲಿ ಹಿಂಗೆ ಮಾಡ್ಕೋಬೇಕು. ಭೂಮಿ ನೋಡೋಂಗೆ ಹಿಂಗೆ ಬಿಟ್ಬಿಡ್ಬೇಕು. ಮನೆಯಿಂದ ಹೊಸಲು ದಾಟುವಾಗ ಈ ಮುದ್ರೆ ನಂಗೆ ಈ ರೀತಿ ಮಾಡಿ ಕೆಳಗಡೆ ಅಧೋಮುಖವಾಗಿ ಮಾಡ್ಬೇಕು ಇದನ್ನ. ಇದು ವಿಘ್ನಹರ ಮುದ್ರಾ ಅಂತಾರೆ.
ಈ ವಿಡಿಯೋವನ್ನ ನೋಡಿದವ್ರಿಗೆ ಗೊತ್ತಾಗುತ್ತೆ ದರ್ಶನ್ ಧ್ಯಾನ ಮಾಡ್ತಾ ಇದ್ದಾರೆ ಅಂತೇಳಿ, ಮುದ್ರಾಭಂಗಿ ಮಾಡ್ತಾ ಇದ್ದಾರೆ ಅಂತೇಳಿ. ಮಾಧ್ಯಮಗಳು ಕುಂಬಳಕಾಯಿ ಕಳ್ಳ ಎಗಲ್ ಅಂತಂದ ತಕ್ಷಣ ಎಗಲ್ಮುಟ್ ನೋಡ್ಕೊಂಡ್ರು ಅನ್ನೋ ರೀತಿನಲ್ಲಿ ದರ್ಶನ್ ಅವನ ಪಾಡ್ಗೆ ಅವ್ನು ಬರ್ತಾನೆ, ಅವರು ಫ್ಯಾಮಿಲಿ ನೋಡಕ್ ಬರ್ತಾ ಇದ್ದಾನೆ. ಬೆರಳನ್ನ ಮುದ್ರ ಹೊರಗಡೆಯಿಂದ ಬರಬೇಕಾದ್ರೆ ಏನೋ ಒಂದು ಯೋಗ ಮುದ್ರಾ ಹೇಳ್ಕೊಟ್ಟಿರ್ತಾರೆ. ಈ ವಿಡಿಯೋ ಯಾರು ಸೃಷ್ಟಿ ಮಾಡಿದ್ದಲ್ಲ, ಕನ್ನಡದ news channel Kasturi news twenty four into seven ಅಲ್ಲಿ ಬಂದಿರುವಂಥದ್ದು. ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸಮಸ್ಯೆ ಬಂದಾಗ, ಜೀವನದಲ್ಲಿ ಸಮಸ್ಯೆ ಬಂದಾಗ ಈ ಬೆರಳುಗಳನ್ನ ಮೇಲೆ ಮಾಡಿ ಹೊರಗಡೆ ಹೋಗ್ಬೇಕಾದ್ರೆ ಅದನ್ನ ಭೂಮಿಗೆ ತೋರಿಸ್ಕೊಂಡು ಹೋದಾಗ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋ ರೀತಿಯನ್ನ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅದು ನಿಮ್ಮ ನ್ಯೂಸ್ ಚಾನೆಲ್ಗಳೇ. ಅಷ್ಟಾದರೂ ಸಹ ನಿನ್ನೆ ಅದು ವೈರಲ್ ಆಗ್ತಿದ್ರೂ ಸಹ ಇವರು ಒಂದು ಚೂರು ಗಂಭೀರವಾಗಿ ತೆಗೆದುಕೊಳ್ಳದೆ ಬೆಳಿಗ್ಗೆ ಆದ್ರೂ ಮತ್ತೆ ಅದೇ ಸ್ಟೋರಿನ ಇವ್ರು ಹಾಕ್ತಾರೆ ಅಂತಂದ್ರೆ ಇವ್ರು ಎಂತಹ ಬುದ್ಧಿವಂತರಿರ್ಬೇಕು. ಇವತ್ತು ಕನ್ನಡದ ನ್ಯೂಸ್ ಚಾನೆಲ್ ಅಂತಂದ್ರೆ ನಗೆಪಾಟ್ಲಾಗೋಗಿದ್ದೀರಿ ನೀವು. ಕಾಮಿಡಿ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಯಾರೂ ನಂಬ್ತಾ ಇಲ್ಲ, ನಿಮ್ಮನ್ನು ಯಾರೂ ನಂಬ್ತಾ ಇಲ್ಲ. ದರ್ಶನ್ ವಿಚಾರವನ್ನ ತೋರಿಸಿ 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 ಅವರನ್ನ ಫೇಮಸ್ ಮಾಡ್ತಾ ಇದ್ದೀರ ಹೊರತು ನೀವು ಪಾತಾಳಕ್ಕೆ ಹೋಗ್ತಾ ಇದ್ದೀರಿ.
ಸಂಜನಾ ಏನು ಓಪನ್ ಆಗಿ ಹೇಳ್ತಾರೆ ನಿಮ್ಮ ಚಾನೆಲ್ಗಳನ್ನ. ಸಂಜನಾ ಹಿಂದೆ ಒಂದ್ಸರಿ ಅಜಿತ್ ಹನುಮಕ್ಕನವರಿಗೆ ಯಾವುದೋ ಒಂದು ಆಟೋ ವಿಚಾರದಲ್ಲಿ ಓಪನ್ ಆಗಿ ಹೇಳ್ತಾರೆ. ಆದರೂ ಸಹ ನಿಮಗೆ ಆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ, ಗೌರವ ಅನ್ನೋದೇ ಕಳ್ಕೊಳ್ತಾ ಇದ್ದೀರಿ. ನಿನ್ನೆಯೂ ಸಹ ರಿಪಬ್ಲಿಕ್ ಕನ್ನಡದಲ್ಲಿ ಸಂಜನಾ ಅವರು ಹೇಳ್ತಾ ಇದ್ದಾರೆ, ಅದನ್ನ ಕೇಳಿಸ್ಕೊಳ್ಳುವಂತಹ ತಾಳ್ಮೆ ಇಲ್ಲದೆ ಹುಚ್ಚುಚ್ಚಂಗೆ ಮಾತನಾಡ್ತಾ ಇದ್ದೀರಿ, ಹುಚ್ಚುಚ್ಚಂಗೆ ಮಾತನಾಡ್ತಾ ಇದ್ದೀರಿ. ಬೆರಳನ್ನ ತೋರಿಸ್ಬಿಟ್ಟ, ಬೆರಳನ್ನ ತೋರಿಸ್ಬಿಟ್ಟ, ಬೆರಳನ್ನ ಎಲ್ಲಿಗೆ ತೋರಿಸಿದ್ರು? ನಿಮಗೆ ಯಾಕೆ ತೋರಿಸ್ತಾರ ಅವ್ರು ಬೆರಳನ್ನ? ಕರ್ನಾಟಕದಲ್ಲಿ ನೂರಾರು ಸಮಸ್ಯೆಗಳಿದಾವೆ, ನೂರಾರು ಸಮಸ್ಯೆಗಳಿದಾವೆ. ನೋಡು, ಪ್ರಜ್ವಲ್ ರೇವಣ್ಣದ ಮೂರನೇ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಮೂರನೇ ಚಾರ್ಜ್ ಶೀಟ್ನಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯನ್ನ ಯಾವ ರೀತಿ ಕಾಡಿದ್ದ, ಯಾವ ರೀತಿ ಉಪಯೋಗಿಸ್ಕೊಂಡ, ಯಾವ ರೀತಿ ರೇಪ್ ಮಾಡ್ದ ಅನ್ನೋದನ್ನ ಮೂರನೇ ಚಾರ್ಜ್ ಶೀಟ್ನಲ್ಲಿ ಸಾವಿರಕ್ಕಿಂತ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರ ಬಗ್ಗೆ ಏನಾದರೂ ಸುದ್ದಿ ಮಾಡ್ತಾ ಇದ್ದೀರಾ? ದೇವೇಗೌಡರ ಗೆಸ್ಟ್ ಹೌಸ್ನಲ್ಲಿ ಬಳಸ್ಕೊಂಡಿದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ. ಅದರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದೀರಾ? ಪ್ರಜ್ವಲ್ ರೇವಣ್ಣದ ಎರಡನೇ ಚಾರ್ಜ್ ಶೀಟ್ ಬಂತು ಕೆ ಆರ್ ನಗರದ ವಿಚಾರದಲ್ಲಿ, ಅದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಆಗ್ತಾ ಇದೆಯಾ? ಇಲ್ಲ. ನಿಮಗೆ twenty four into seven Darshan ವಿಚಾರ ಹಾಕಿದ್ರೆ ಮಾತ್ರ ನಮ್ಮ ಚಾನಲ್ ಹೋಗುತ್ತೆ, ನಮ್ಮ ಹೊಟ್ಟೆ ತುಂಬುತ್ತೆ. ದರ್ಶನ್ ಇವತ್ತು ನಿಮಗೆ ಅನ್ನದಾತ. ಅವರ ಅಭಿಮಾನಿಗಳು ಹೇಳ್ತಾ ಇರುವುದು ಸತ್ಯ ಅಲ್ವಾ? ನೀವು ಅದೇ ರೀತಿ ನಡ್ಕೊಳ್ತಾ ಇದ್ದೀರಲ್ಲ. ಬದಲಾವಣೆ ಆಗಿ. ಇಲ್ಲಿ ಬದಲಾವಣೆ ಆಗ್ಬೇಕಾಗಿರುವುದು ರಾಜಕಾರಣಿಗಳಲ್ಲ, ಶಾಸಕಾಂಗ ವ್ಯವಸ್ಥೆ ಅಲ್ಲ, ಕಾರ್ಯಾಂಗ ವ್ಯವಸ್ಥೆ ಭ್ರಷ್ಟ ಅಧಿಕಾರಿಗಳಲ್ಲ. ಮೊದಲು ಬದಲಾವಣೆ ಆಗ್ಬೇಕಾಗಿರೋದು ನೀವು. ಇಡೀ ರಾಜ್ಯದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ. ಅದ್ಯಾವುದೋ ಮೂರು ಚಾನೆಲ್ಗಳು ನಾವು ನೋಡಿದ್ರೆ ಜನರು ಚಾನೆಲ್ ಅನ್ನ ನೋಡದೆ ಮರ್ತು ಬಿಟ್ಟಿದ್ದಾರೆ. ಆ ಬಿ ಟಿವಿ ಅನ್ನೋ ಒಂದು ಚಾನೆಲ್ ಅಲ್ಲಿ ಆ ಹೆಣ್ಣು ಮಗಳು ಮಾತಾಡ್ತಾಳೆ, ಅದೇನು ಮನುಷ್ಯರು ಇಲ್ಲ ಮಾನಸಿಕ ಅಸ್ವಸ್ಥರ ಇವರು, ಆ ರೀತಿಯಾಗಿ ಮಾತಾಡ್ತಾರೆ. ಇನ್ನು ಅಜಿತ್ ಹನುಮಕ್ಕನವರು ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ, ಹಿಂದೆ ಯಾವತ್ತು ಏನ್ರಿ ಮೀಡಿಯಾ ಅಂತೇನೆ ಹೇಳಿದ್ರಂತೆ, ಅದನ್ನ ಈಗ ಹಳೆಯದನ್ನ ತಗೊಂಬಂದು ಈಗ ದ್ವೇಷವನ್ನ ತೀರಿಸ್ಕೊಳ್ಳೋದಕ್ಕೆ ಇವತ್ತು ದೊಡ್ಡದಾಗಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕಾಟೇರ ಸಿನಿಮಾ ಬಂತಲ್ಲ, ಅವತ್ತು ಯಾಕೆ ವಿರೋಧ ಮಾಡಲಿಲ್ಲ? ಅವತ್ತೇನಾದ್ರೂ ರೆವೆನ್ಯೂ ಕೊಟ್ಟಿದ್ರಲ್ಲ, ಅವತ್ತು ನಿಮ್ಮ ಚಾನೆಲ್ಗಳಿಗೆ ರೆವೆನ್ಯೂ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ ಸುಮ್ಮನಾದ್ರ? ಆತ್ಮಸಾಕ್ಷಿ ಅನ್ನೋದಿಲ್ವಾ ನಿಮ್ಗೆ? ಬಿಟ್ಬಿಡಿ, ದರ್ಶನ್ ಬೇಡ, ದರ್ಶನ್ ಸರಿ ಇಲ್ಲ ಅಂತಂದ್ರೆ ಬಿಟ್ಟು ಬಿಡ್ಬೇಕು. ಅವನನ್ನೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡಿಸ್ಕೊಂಡು ಅವನನ್ನೇ ಮಾಡಿಕೊಂಡು ಅವನ ಜೈಲಲ್ಲಿ ಏನ್ ಮಾಡ್ದ, ಅವನ್ ಬೆಡ್ ಕೇಳ್ದ, ಟಿ ವಿ ಕೇಳ್ದ, ಟಿ ವಿ ಸರಿ ಇಲ್ಲ ಅಂತು ಮತ್ತೆ ಟಿ ವಿ ಕೇಳ್ದ. ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿ ಹೋದ್ರು, ದರ್ಶನ್ ವಿಜಯಲಕ್ಷ್ಮಿ ಅವ್ರನ್ನ ಕಂಟ್ರೋಲ್ ಮಾಡಬೇಕಾಗಿತ್ತು, ಅವರನ್ನು ಬಿಗಿಯಾಗಿ ಹಿಡ್ಕೋಬೇಕಾಗಿತ್ತು. ದರ್ಶನ್ ಹೆಂಡತಿ ಬಗ್ಗೆ ಮಾತಾಡೋದು, ದರ್ಶನ್ ಕುಟುಂಬದವ್ರ ಬಗ್ಗೆ ಮಾತಾಡೋದು, ಇವೆಲ್ಲವೂ ಇವ್ರಿಗೆ ಯಾಕೆ ಬೇಕು? ಅಸಹ್ಯ ಆಗುತ್ತೆ, ನಮಗೆ ಅಸಹ್ಯ ಆಗುತ್ತೆ.
ಜವಾಬ್ದಾರಿಯುತವಾದಂತಹ ವಿದ್ಯಾವಂತರಿರುವಂತಹ ಮಾಧ್ಯಮಗಳು, ಪತ್ರಕರ್ತರು ಅಂತಂದ್ರೆ ಎಲ್ಲರೂ ವಿದ್ಯಾವಂತರು. ಈ ತರ ವಿದ್ಯಾವಂತರು ಮಾನಸಿಕ ಅಸ್ವಸ್ಥೆ ಅಸ್ವಸ್ಥರಾಗಿ ನಡ್ಕೊಳ್ತಾ ಇದ್ದೀರಲ್ಲ ನೀವು, ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ ಇವತ್ತು ದರ್ಶನ್ ಅಭಿಮಾನಿಗಳು ಒಂದಷ್ಟು ಲಕ್ಷ ಜನ ಇದ್ದಾರೆ, ಮೂವತ್ತೊಂದು ಜಿಲ್ಲೆಯಲ್ಲೂ ಇದ್ದಾರೆ. ಅವರಷ್ಟು ಜನರನ್ನ ನೀವು ದ್ವೇಷ ಮಾಡ್ಕೊಳ್ತಾ ಇದ್ದೀರಲ್ವಾ? ಇದೇನಾ ನಿಮ್ಮ ಪತ್ರಿಕೋದ್ಯಮ? ಇದೇನಾ ಪತ್ರಿಕಾ ಧರ್ಮ ನಿಮ್ದು? ಇದನ್ನ ಫಸ್ಟ್ ಬದಲಾವಣೆ ಮಾಡ್ಕೊಳ್ಳಿ. ನೀವು ಬದಲಾವಣೆ ಆದ್ರೆ ಮಾತ್ರ ಈ ರಾಜ್ಯ ಬದಲಾವಣೆ ಆಗುತ್ತೆ. ಈ ರೀತಿ ಸಮಯವನ್ನ ವೇಸ್ಟ್ ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ಹಾಳು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಬೇರೆ ವಿಚಾರಗಳ ಬಗ್ಗೆ ಗಮನ ಕೊಡದೆ ಇವತ್ತು ದರ್ಶನ್ನಿಂದಲೇ ನಮಗೆ ಊಟ ಅನ್ನೋ ಪರಿಸ್ಥಿತಿಗೆ ಅವರ ಅಭಿಮಾನಿಗಳು ಏನ್ ಹೇಳ್ತಾ ಇದ್ದಾರಲ್ಲ ಅದೇ ರೀತಿ ನೀವು ನಡ್ಕೊಳ್ತಾ ಇದ್ದೀರಿ. ನಿಮಗೆ ಆತ್ಮಸಾಕ್ಷಿ ಅನ್ನೋದು ಒಂದಿದ್ರೆ ನಾವು ಪತ್ರಿಕಾ ಧರ್ಮವನ್ನ ಪತ್ರಿಕಾ ಧರ್ಮಕ್ಕೆ ನಾವು ಮೋಸ ಮಾಡ್ತಾ ಇದೀವಿ ಅಂತ ನಿಮ್ಮ ಮನಸ್ಸಿಗೆ ಅನ್ಸಿದ್ರೆ ಬಿಟ್ಟುಬಿಡಿ. ದರ್ಶನ್ ವಿಚಾರವನ್ನ ಮಾತನಾಡ್ಲಿಕ್ಕೆ ಹೋಗ್ಬೇಡಿ. ಈ ತರ ಕೇಸುಗಳು ದಿವಸಕ್ಕೆ ಸಾವಿರಾರು ನಡೀತಾ ಇದಾವೆ, ಬಿಟ್ಟುಬಿಡಿ. ಬೇರೆ ಸುದ್ದಿಗಳ ಬಗ್ಗೆ ಗಮನ ಹರಿ. ಈ ರಾಜ್ಯದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿ, ಬೇರೆ ಬೇರೆ ಹಗರಣಗಳ ಬಗ್ಗೆ ಮಾತನಾಡಿ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ಮಾತನಾಡಿ. ಸಂಸದ ಪ್ರಜ್ವಲ್ ರೇವಣ್ಣ ಯಾವ ರೀತಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ ಅಲ್ಲ ಅವನ ಆರೋಪಗಳು, ಯಾವ ರೀತಿ ಮೋಸ ಮಾಡ್ದ ಅದ್ರ ಬಗ್ಗೆ ಮಾತನಾಡಿ. ಎಲ್ಲವನ್ನು ಬಿಟ್ಟು ದರ್ಶನ್ ಮೇಲೆ ದರ್ಶನ್ನಿಂದ ಯಾಕೆ ಬಿದ್ದಿದ್ದೀರಿ? ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ. ನಿಮ್ಮ ನಡವಳಿಕೆಗಳನ್ನ ನೋಡಿದಾಗ ಒಬ್ಬ ವೀಕ್ಷಕರಾಗಿ, ಒಬ್ಬ ಪ್ರಜೆಯಾಗಿ ನಾಚಿಕೆ ಆಗುತ್ತೆ. ಈ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನ ಈ ತರ ದ್ವೇಷಕ್ಕೆ ಬಳಸ್ಕೊಳ್ತಾ ಇರೋದಿದೆಯಲ್ಲ, ಇದು ನಿಮಗೆ ನೀವು ಮಾಡ್ಕೊಳ್ತಾ ಇರುವಂತ ಆತ್ಮದ್ರೋಹ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.